Hi friends, welcome back to my channel. Friends, age ಆಗ್ತಾ ಇದ್ದಾಗೇ ಬಿಳಿ ಕೂದಲು ಶುರುವಾಗಲು ಕಾರಣ ನಮ್ಮ ಕೂದಲಿನಲ್ಲಿ ಮೆಲನಿನ್ ಅಂಶ ಇರುತ್ತೆ. ಇದರ ಒಂದು ಪ್ರಮಾಣ ಹೆಚ್ಚಾಗಿದ್ದಾಗ ನಮ್ಮ ಕೂದಲು ಕಪ್ಪಾಗಿರುತ್ತೆ. ಇದರ ಪ್ರಮಾಣ ಕಡಿಮೆಯಾಗಿದ್ದ ಕಡಿಮೆ ಆಗ್ತಾ ಬಂದ ಹಾಗೆ ನಮ್ಮ ಕೂದಲು ಬಿಳಿಯಾಗುತ್ತೆ. ಅರವತ್ತು ವರ್ಷ ಆಗ್ತಾ ಆಗುತ್ತಾ ಬಂದಂತೆ ಈ ಮೆಲನಿನ್ ಅಂಶದ ಪ್ರಮಾಣ ತುಂಬ ಕಡಿಮೆ ಆಗುತ್ತಾ ಬಂದಂತೆ ನಮ್ಮ ಕೂದಲು ಬಿಳಿಯಾಗುತ್ತಾ ಹೋಗುತ್ತೆ. ಆದರೆ ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಬಿಳಿ ಕೂದಲು ಹೆಚ್ಚಾಗಿಯೇ ಆಗ್ತಾ ಇದೆ. ಅದಕ್ಕೆ ಕಾರಣ ನಾವು ಸೇವಿಸುವ ಆಹಾರವಾಗಿರಬಹುದು, ಇಲ್ಲ ನಮ್ಮ ಜೀವನ ಶೈಲಿಯಾಗಿರ್ಬೋದು, ತುಂಬ ಪೊಲ್ಯೂಷನ್ಗಳಿಂದಲೂ ಸಹ ಆಗಿರ್ಬೋದು, ಇಲ್ಲ ನಾವು ಬಳಸುವಂತಹ ಕೆಮಿಕಲ್ ಶಾಂಪುಗಳಿರಬಹುದು. ಈ ಎಲ್ಲ ಕಾರಣಗಳಿಂದ ಬಿಳಿ ಕೂದಲು ಆಗ್ತಾ ಇರುತ್ತೆ ಅಂತಲೇ ಏನು ಏನು ಬಹುದು ಹೇಳ್ಬಹುದು. ಆಗಿರುವಂತಹ ಬಿಳಿ ಕೂದಲನ್ನು ಕವರ್ ಮಾಡಿಕೊಳ್ಳಲು ಕೆಮಿಕಲ್ ಪೌಡರ್ಗೆ ಬಳಸುವ ಬಳಸಲು ಇಷ್ಟ ಇಲ್ಲ. ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ಅಂತ ನೀವು ಅಂದ್ಕೊಳ್ಳೋದೇ ಆದರೆ ಈ ವಿಡಿಯೋ ನಿಮಗೇನೆ ಅಂತ ಹೇಳ್ಬಹುದು. ಈ ವಿಡಿಯೋನ ಕೊನೆಯ ತನಕ ನೋಡಿ, ಲೈಕ್ ಮಾಡಿ ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ಇಲ್ಲಿ ನಾನು ಈ ನ್ಯಾಚುರಲ್ ಆದಂತಹ ಒಂದು ಹೇರ್ ಡೈನ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಸೀಬೆ ಎಲೆಗಳನ್ನ ತೆಗೆದುಕೊಂಡಿದ್ದೀನಿ. ನೋಡಿ, ಇದು ಇದನ್ನ ಪೇರ್ ಎಲೆ ಅಂತಲೂ ಸಹ ಕರಿತ ಕರಿತೀವಿ. ನೋಡಿ, ನಾನು ಈ ಎಲೆಗಳನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನು ಈ ಎಲೆಗಳನ್ನ ತೆಗೆದುಕೊಂಡಿದ್ದೀವಿ. ಇದರಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡ್ಗಳು ತುಂಬಾ ಹೇರಳವಾಗಿರುತ್ತದೆ ಅಂತಲೇ ಹೇಳ್ಬೋದು. ಇದು ಬಿಳಿ ಹೇರ್ನ ತಡೆಗಟ್ಟಲು ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಡ್ಯಾಮೇಜ್ ಆಗಿರುವಂತಹ, ಅಂದರೆ ಹೇರ್ ಡ್ಯಾಮೇಜ್ ಆಗಿರುತ್ತಲ್ವ, ಅಂಥದ್ದು ಸಹ ಇದು ಹೋಗಲಾಡಿಸುವಂಥ ಒಂದು ಶಕ್ತಿನ ಈ ಎಲೆ ಹೊಂದಿದೆ ಅಂತಲೇ ಹೇಳ್ಬೋದು. ಮತ್ತು ಇದು ಹೇರ್ ಗ್ರೋತ್ ಆಗೋಕ್ಕೂ ಸಹ ಇದು ಒಂದು ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಎಲೆ ಅಂತಲೂ ಹೇಳ್ಬೋದು. ಇದರಲ್ಲಿ ಆ್ಯಂಟಿ ಇಂಪ್ಲಿಮೆಂಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ಆ್ಯಂಟಿ ಮೈಕ್ರೋಪ್ರೋಟೀನ್ಸ್ಗಳು ಹೇರಳವಾಗಿರುತ್ತದೆ. ಇದು ನಮ್ಮ ಅಂದರೆ ಸ್ಕಾಲ್ಫ್ ಇರುತ್ತಲ್ವ, ನಮ್ಮ ಸ್ಕಾಲ್ಫ್ನ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಇಡೋಕ್ಕೂ ಸಹ ಇದು ಒಂದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನ್ಯಾಚುರಲ್ ಆಗಿ ಇರುವಂತಹ ಒಂದು ನ್ಯಾಚುರಲ್ ಆಗಿ ಒಂದು ಒಳ್ಳೆಯ ಒಂದು ಬ್ಲ್ಯಾಕ್ ಕಲರ್ನ ಇದು ನಮಗೆ ಕೊಡುತ್ತೆ ಕೂದಲಿಗೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಏರ್ ಗೋರ್ ಏರ್ ಗ್ರೋತನ್ನು ಸಹ ಇದು ಹೆಚ್ಚಿಸೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಈ ರೀತಿಯಲ್ಲಿ ಈ ಸೀಬೆಯನ್ನ ನೋಡಿ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ತುಂಬ ವಿಟಮಿನ್ ಅಂಶ ಜಾಸ್ತಿ ಜಾಸ್ತಿ ಇರೋದ್ರಿಂದ ನಮ್ಮ ಬಿಳಿ ಕೂದಲನ್ನು ಕಪ್ಪಾಗಿ ಮಾಡೋದಕ್ಕೆ ಇದು ತುಂಬಾ ಈ ಒಂದು ಎಲೆ ಹೆಲ್ಪ್ ಮಾಡುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಈಗ ಇದಕ್ಕೆ ನಾವು ನೋಡಿ, ನಾನಿಲ್ಲಿ ಈ ಒಂದು ಅಂದರೆ ಸೀಬೆದ ಎಲೆಗಳನ್ನ ನಾನು ಇಲ್ಲಿ ಮಿಕ್ಸಿ ಅಂದರೆ ಜಾರ್ಗೆ ಹಾಕೋತಾ ಇದ್ದೀನಿ. ಈ ಜಾರ್ಗೆ ನಾವು ಇದನ್ನ ಹಾಕೊಳ್ಳೋದ್ರಿಂದ ನಮಗೆ ಒಂದು ಕೆಮಿಕಲ್ ಇಲ್ಲದಂಥ ಇರುವಂತಹ ಒಂದು ಪೌಡರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನಾನು ಮಿಕ್ಸಿ ಬೌಲಿಗೆ ನಾನು ಇದನ್ನ ಹಾಕ್ಕೊಂಡು ನಾನು ಇಲ್ಲಿ ಒಂದು ಪೇಸ್ಟ್ ರೀತಿಯಲ್ಲಿ ಅಂದರೆ ನೋಡಿ ಪೇಸ್ಟ್ ರೀತಿಯಲ್ಲಿ ನಾವು ಇದನ್ನ ತಯಾರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಮಿಕ್ಸಿ ಬೌಲಿಗೆ ಹಾಕ್ಕೊಳ್ಳಿ. ನೋಡಿ, ನಾನೀಗ ಸೀಬೆ ಎಲೆಗಳನ್ನ ರುಬ್ಬಿದಂತಹ ಒಂದು ಮಿಶ್ರಣನ ಅಂದರೆ ಒಂದು ಮಿಶ್ರಣನ ನಾನಿಲ್ಲಿ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾವೀಗ ನೋಡಿ, ನಾನಿಲ್ಲಿ ಮೆಹಂದಿನ ತೆಗೆದುಕೊಂಡಿದ್ದೀನಿ. ನೋಡಿ, ಇಷ್ಟು ಮೆಹಂದಿನ ನಾನು ತೆಗೆದುಕೊಂಡಿದ್ದೀನಿ. ಅಂದರೆ ಒಂದು ಎರಡು ಸ್ಪೂನಷ್ಟು ಮೆಹಂದಿನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಇದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನೀವು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನ ನೀವು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೀತಿಯಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನೀವು ಕಲಿಸ್ಕೊಳ್ಳೋದ್ರಿಂದ ನಮ್ಮ ಹೇರು ಆದಷ್ಟು ಅಂದರೆ ವೈಟಾಗಿರುವಂತಹ ಹೇರು ಕಪ್ಪಾಗಿ ಬೆಳೆಯಲು ಒಂದು ಹೆಲ್ಪ್ ಮಾಡುತ್ತೆ ಇದು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುವುದಲ್ ಬೆಳೆಯುವುದಲ್ಲದೇ ಅಂದರೆ ಡ್ಯಾ ಹೇರ್ ಡ್ಯಾಮೇಜ್ ಎಲ್ಲ ಆಗಿರುತ್ತಲ್ವ, ಅಂತಹ ಹೇರ್ಗಳನ್ನು ಸಹ ಇದು ಡ್ಯಾಮೇಜ್ ಹೇರ್ಗಳನ್ನ ಹೋಗಲಾಡಿಸಿ ಒಂದು ನ್ಯಾಚುರಲ್ ಆದಂತಹ ಒಂದು ಶೈನಿಂಗ್ ಆಗಿರುವಂತಹ ಹೇರ್ನ ನಮಗೆ ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ನೆಕ್ಸ್ಟ್ ಇದಕ್ಕೆ ನಾನೀಗ ಒಂದು ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಇದಕ್ಕೆ ಮೊಸರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅಂದರೆ ಇದು ಮೊಸರು ಆಗುವವರೆಗೂ ನೀವು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಬೇಕಾದರೆ ನೀವು ಇದಕ್ಕೆ ಒಂದು ಸ್ವಲ್ಪ ನೀವು ಇದನ್ನು ಅಂದರೆ ನಿಂಬೆ ಹಣ್ಣಿರುತ್ತಲ್ವ, ನಿಂಬೆ ಹಣ್ಣಿನ ರಸವನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೋಡಿ, ನಾನು ಇನ್ನೊಂದು ಸ್ಪೂನ್ ಇನ್ನೊಂದು ಸ್ಪೂನಷ್ಟು ನಾನಿಲ್ಲಿ ಮೊಸರನ್ನ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಏರು ಅಂದರೆ ವೈಟ್ ಹೇರ್ ಆಗಿರುವುದು ಬ್ಲ್ಯಾಕ್ ಹೇರ್ ಆಗಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಈ ಮೊಸರನ್ನ ನಾವು ಇದಕ್ಕೆ ಏನಕ್ಕೆ ಆ್ಯಡ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಮೊಸರು ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದೋ ಅದೇ ರೀತಿ ನಮ್ಮ ಕೂದಲಿನ ಬೆಳವಣಿಗೆಗೂ ಸಹ ಅಷ್ಟೇ ಒಳ್ಳೆಯದು ಅಂತಲೇ ನಾವು ಹೇಳ್ಬೋದು. ಮತ್ತು ನಮ್ಮ ಹೇರು ಡ್ಯಾಮೇಜ್ ಆಗಿದ್ದರೆ ಅದನ್ನು ಸಹ ತಡೆಗಟ್ಟುವಂತಹ ಶಕ್ತಿ ಈ ಮೊಸರಿಗಿದೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ನಮ್ಮ ಅಂದರೆ ಇದನ್ನು ನಾವು ಅಂದರೆ ಈ ಪ್ಯಾಕು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀರಲ್ವ, ಈ ಪ್ಯಾಕ್ನ ನಾವು ವಾರದಲ್ಲಿ ಎರಡು ಸಲ ನಮ್ಮ ಹೇರ್ಗೆ ಅಪ್ಲೈ ಮಾಡಿಕೊಂಡು ನಾವು ಅಂದರೆ ನಮ್ಮ ಸ್ಕಾಲ್ಫ್ ಬರುತ್ತಲ್ವ, ಆ ಸ್ಕಾಲ್ಫ್ನಿಂದನೂ ಸಹ ನಾವು ಅಂದರೆ ಕೂದಲಿನ ಬುಡದಿಂದ ತುದಿಯವರೆಗೂ ಸಹ ನಾವು ಈ ಮಿಶ್ರಣವನ್ನು ನಮ್ಮ ಹೇರಿಗೆ ಅಪ್ಲೈ ಮಾಡಿಕೊಂಡು ನಾವು ಒನ್ ಅವರ್ ಬಿಟ್ಟು ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಏರ್ ಡ್ಯಾಮೇಜ್ ಆಗಿರ್ಬೋದು ಮತ್ತು ಅಂದರೆ ಬಿಳಿ ಕೂದಲು ಇನ್ನು ಚಿಕ್ಕ ಏಜಲ್ಲೇ ಬಿಳಿ ಕೂದಲು ಆಗ್ತಾ ಬರ್ತಾ ಇರುತ್ತಲ್ವ, ಅಂತಹ ಬಿಳಿ ಹೇರನ್ನು ಸಹ ಕಪ್ಪಾಗಿ ಮಾಡುವಂತಹ ಒಂದು ಶಕ್ತಿ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಪ್ಯಾಕ್ನಿಂದ ನಮ್ಮ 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 ಹೇರಿಗೆ ಬಂದಿರುವಂತಹ ಡ್ಯಾಮೇಜ್ ಆಗಿರ್ಬೋದು, ಇಲ್ಲ ನಮ್ಮ ಹೇರಲ್ಲಿ ಅಂದರೆ ಪ್ರಿಟನ್ಸ್ಗಳಾಗಿರುವಂತಹ ಇರುತ್ತಲ್ವ ಆ ಹೇರ್ ಆಗಿರ್ಬೋದು, ಮತ್ತು ನಮ್ಮ ಹೇರು ಅಂತ ಅಂದರೆ ನಮ್ಮ ಹೇರು ಸ್ಟ್ರೈಟ್ ಇರಲ್ಲ ಫ್ರೆಂಡ್ಸ್, ಸ್ಟ್ರೈಟ್ ಇರಲ್ಲ, ಕರ್ಲಿ ಹೇರ್ ಆಗಿರುತ್ತೆ ಅಂಥ ಹೇರು. ಮತ್ತು ಮಧ್ಯ ಮಧ್ಯನೇ ಮಧ್ಯ ಮಧ್ಯನೇ ಕಟ್ಟಾಗ್ತಾ ಹೋಗ್ತಾ ಇರುವಂತಹ ಹೇರ್ಗಳನ್ನ ಎಲ್ಲವನ್ನೂ ಸಹ ಇದು ಎಲ್ ಇದೆಲ್ಲವನ್ನು ಸಹ ಈ ಒಂದು ಈ ಪ್ಯಾಕು ನಮಗೆ ಇದೆಲ್ಲವನ್ನು ರಿಪೇರಿ ಮಾಡುವಂತಹ ಒಂದು ಶಕ್ತಿ ಈ ಪ್ಯಾಕ್ನಲ್ಲೇ ಇದೆ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನ ಮಿಕ್ಸ್ ಮಾಡಿದಂತಹ ಈ ಪ್ಯಾಕ್ನ ನೀವು ಒಂದು ಹಾಫ್ ಆನ್ ಅವರ್ ಹಾಗೇನೆ ಇದನ್ನ ಮುಚ್ಚಿಡಬೇಕಾಗುತ್ತೆ. ಮುಚ್ಚಿಟ್ಟು ನಂತರ ನೀವು ಇದನ್ನ ನಿಮ್ಮ ತಲೆ ಕೂದಲಿಗೆ ನೀವು ಅಪ್ಲೈ ಮಾಡಿಕೊಂಡು ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಎಷ್ಟೇ ಬಿಳಿಯಾಗಿದ್ದರೂ ಆ ಒಂದು ಹೇರು ಕಪ್ಪಾಗುವಂತಹ ಚಾನ್ಸಸ್ಸು ಇದರಲ್ಲಿ ಹೆಚ್ಚಾಗಿ ಇದೆ ಅಂತಲೇ ಹೇಳ್ಬೋದು. ನೋಡಿ, ಈ ಪ್ಯಾಕ್ನ ನಾವು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ನಮ್ಮ ತಲೆಯ ಬುಡದಿಂದನೂ ಕೂದಲಿನ ತುದಿಯವರೆಗೂ ಸಹ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟು ಇಲ್ಲದೆ ಬಿಳಿ ಕೂದಲನ್ನು ಕಪ್ಪಾಗಿಸಬಹುದು. ಇಲ್ಲಿ ನಾವು ನಿಮ್ಮ ಸೀಬೆ ಎಲೆ ಮತ್ತು ಮೆಹಂದಿನ ಬಳಸೋದ್ರಿಂದ ಹೇರ್ ಗ್ರೋತ್ ಕೂಡ ತುಂಬಾ ಒಳ್ಳೆಯದು. ಮತ್ತು ಮೊಸರನ್ನು ಸಹ ಆ್ಯಡ್ ಮಾಡಿದ್ದರಿಂದ ಕೂದಲಿನಲ್ಲಿ ಕೂದಲಿನಲ್ಲಿರುವಂತಹ ಒಟ್ಟನ್ನು ಸಹ ಕಡಿಮೆ ಮಾಡುತ್ತೆ, ಜೊತೆಗೆ ಕ್ಲೀನ್ ಮಾಡಲು ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಕೂದಲಿನ ಬುಡದಿಂದ ಕೂದಲಿನ ತುದಿಯವರೆಗೂ ನೀಟಾಗಿ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಅನ್ ಒನ್ ಅವರ್ ಆದರೂ ಇದನ್ನು ತಲೆಯಲ್ಲಿ ಇಟ್ಕೊಂಡು ನಂತರ ಹೇರ್ ವಾಶ್ ಮಾಡಿಕೊಡಿ. ಎಲ್ಲ ಇಲ್ಲ ವಾರದಲ್ಲಿ ಎರಡು ಸಲ ಅಪ್ಲೈ ಮಾಡ್ತಾ ಬನ್ನಿ, ನಿಮ್ಮ ಬಿಳಿ ಕೂದಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಪ್ಪಾಗಿಸುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇರುವುದಿಲ್ಲ, ಹೇರ್ ಗ್ರೋತ್ ಇಂಪ್ರೂವ್ ಮಾಡುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ ಮತ್ತು ಆಗುವಂತಹ ಒಟ್ಟನ್ನು ಸಹ ಇದು ಕಡಿಮೆ ಮಾಡುತ್ತೆ. ಇದನ್ನು ಒಮ್ಮೆ ಹಚ್ಚಿದರೆ ಸಾಕು ಫ್ರೆಂಡ್ಸ್, ಈ ಒಮ್ಮೆ ಹಚ್ಚಿದರೆ ಸಾಕು, ನ್ಯಾಚುರಲ್ ಆಗಿ ಕಪ್ಪಾಗಲು ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ನೋಡಿ, ನಾವು ಈ ರೀತಿ ಎಲ್ಲ ಭಾಗಗಳಿಗೂ ಹೇರಿನ ಎಲ್ಲ ಕಡೆಯೂ ಹಚ್ಕೊಳ್ಳೋದ್ರಿಂದ ನಮ್ಮ ಹೇರ್ ಗ್ರೋತು ಹೆಚ್ಚಾಗುತ್ತೆ ಮತ್ತು ಡ್ಯಾಂಡ್ರಫ್ ಇದ್ದರೆ ಅದು ಸಹ ಕ್ಲಿಯರ್ ಆಗುತ್ತೆ. ಒಂದು ನ್ಯಾಚುರಲ್ಲಾಗಿ ಬಿಳಿ ಕೂದಲನ್ನು ಕಪ್ಪಾಗಿಸಿ ಒಂದು ನ್ಯಾಚುರಲ್ ಆದಂತಹ ಬಣ್ಣವನ್ನೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನ್ಯಾಚುರಲ್ ಆದಂತಹ ಹೇರ್ನ ಪಡೆಯೋದಕ್ಕೆ ಮನೆಯಲ್ಲೇ ಇರುವಂತಹ ನ್ಯಾಚುರಲ್ ಆಗಿ ಸಿಗುವಂತಹ ಈ ಒಂದು ರೆಮಿಡಿನ ನಾವು ಮಾಡಿಕೊಂಡು ಯೂಸ್ ಮಾಡೋದ್ರಿಂದ, ಅಂದರೆ ವಾರದಲ್ಲಿ ಎರಡು ಬಾರಿ ನಾವು ಇದನ್ನ ಯೂಸ್ ಮಾಡೋದ್ರಿಂದ ನಾವು ಒಂದು ಒಳ್ಳೆಯದಾದಂತಹ ಒಂದು ರಿಸಲ್ಟ್ನೇ ಕಾಣ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಶ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡಿ, ಒನ್ ಅವರ್ ಬಿಟ್ಟು ವಾಶ್ ಮಾಡಿಕೊಡಿ. ಓಕೆ ಫ್ರೆಂಡ್ಸ್, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.